ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಶೋಧಾ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಶೋಭಾ ಧನಂಜಯ. ನಿಮ್ಮಗಳ ಪ್ರೋತ್ಸಾಹದಿಂದ ನಾವು ಇವತ್ತು 9 ದಿನ ಮುಗಿಸಿ 10ನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ಈ 10ನೇ ದಿನದ ಆಸನದಲ್ಲಿ ಯಾವ ಆಸನಗಳು ಮಾಡ್ತೀವಿ ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಒತ್ತಿ, ನಮ್ಮ ವಿಡಿಯೋನ ಶೇರ್ ಮಾಡಿ. ಪ್ರತಿದಿನ ಯೋಗ ಮಾಡಿ, ರೋಗದಿಂದ ದೂರ ಇರಿ. ಬನ್ನಿ ನೋಡೋಣ.
ಎಲ್ಲ ವೀಕ್ಷಕರೇ, ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡೋಣ. ಎಲ್ರಿಗೂ ನಮಸ್ಕಾರ. ಈಗ ನಮ್ಮ ಹಿರಿಯ ಯೋಗ ಬಂಧುಗಳು ವಾರ್ಮ್ ಅಪ್ ಮಾಡಿದ್ದಾರೆ, ಮುಂದಿನ ಆಸನಕ್ಕೆ ಸಿದ್ಧರಾಗಿದ್ದಾರೆ. ಅವರ ಆಸನ ಮಯೂರಾಸನ. ಇದು ಆಸನಗಳಲ್ಲಿ ಬ್ಯಾಲೆನ್ಸಿಂಗ್ ಆಸನ, ಸ್ವಲ್ಪ ಕಷ್ಟಕರವಾದ ಆಸನ. ಮಯೂರಾಸನ ಮಾಡಬೇಕು ಅಂತಂದ್ರೆ ನಿರಂತರ ಅಭ್ಯಾಸ ಇರಬೇಕು, ಅಂಥ ಯೋಗಪಟುಗಳು ಮಾಡಲಿಕ್ಕೆ ಸಾಧ್ಯ. ಯೋಗ ಸರ್ಕಸ್ ಅಲ್ಲ, ಇದು ಸಾಧನೆ. ಈ ಸಾಧನೆ ಮಾಡಬೇಕಾದ್ರೆ ನಿರಂತರವಾದಂತಹ ಅಭ್ಯಾಸ ಇರಬೇಕು. ಮೊದಲು ಆಸನದ ಭಂಗಿಯನ್ನು ನೋಡೋಣ, ಆನಂತರ ಅದರಿಂದ ಆಗುವಂಥ ಪ್ರಯೋಜನಗಳನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಈಗ ಅಣ್ಣ ಮುಂದೆ ಬಾಗಿದ್ದಾರೆ. ಎರಡು ಬಾಗುವುದಕ್ಕಿಂತ ಮುಂಚಿತವಾಗಿ ನೀವು ಗಮನಿಸಬೇಕಾದಂಥ ಒಂದು ವಿಚಾರ, ಹಸ್ತಗಳನ್ನ, ಈ ಹಸ್ತಗಳನ್ನ ಸಂಪೂರ್ಣ, ಈ ಹಸ್ತಗಳಿದೆಯಲ್ಲ, ಈ ಹಸ್ತಗಳನ್ನ ಹಿಮ್ಮುಖವಾಗಿ ಊರಿದ್ದಾರೆ. ಎರಡು ಹಸ್ತಗಳನ್ನ ಹಿಮ್ಮುಖವಾಗಿ ಊರಿದ್ದಾರೆ. ಈ ಹಿಮ್ಮುಖವಾಗಿ ಊರಿದಂತಹ ಹಸ್ತಗಳ ಜೊತೆಯಲ್ಲಿ ತಮ್ಮ ಪೃಷ್ಠದ ಭಾಗವನ್ನ ಮೇಲೆ ಎತ್ತುತ್ತಾ ಇದ್ದಾರೆ. ಪೃಷ್ಠದ ಭಾಗವನ್ನು ಎತ್ತುತ್ತಾ ಇದ್ದಾರೆ. ಈಗ ಎರಡು ಕಾಲುಗಳನ್ನು ಸಹ ಮೇಲೆ ಚಾಚ್ತಾ ಇದ್ದಾರೆ. ನಿಧಾನಗತಿಯಲ್ಲಿ ಗಮನಿಸ್ತಾ ಹೋಗಿ, ದೇಹ ಸಂಪೂರ್ಣವಾಗಿ ಎರಡು ಕೈಗಳ ಮೇಲೆ ನಿಂತಿರೋದನ್ನು ಗಮನಿಸ್ತಾ ಹೋಗಿ. ಕಾಲುಗಳ ಮುಖ ಚಾಚಿದ್ದಾರೆ, ಬ್ಯಾಲೆನ್ಸಿಂಗ್ ಆಗ್ತಾ ಇದೆ. ಇಡೀ ದೇಹವನ್ನು ಇಡಬೇಕು, ಎಲ್ಲಾ ಭಾರ ನಮ್ಮ ಕೈಗಳ ಮೇಲೆ ಬಿದ್ದಿದೆ, ಹಸ್ತಗಳ ಮೇಲೆ ಭಾರ ಇದೆ. ಸಂಪೂರ್ಣವಾದಂತಹ ಶಕ್ತಿಯನ್ನು ಕೈ ಮೇಲೆ ನಿಲ್ಲಿಸ್ಕೊಂಡಿದ್ದಾರೆ. ಈ ಆಸನವನ್ನ ಮಾಡೋದು ಸಾಧಕರಿಗೆ ಮಾತ್ರ ಸಾಧ್ಯ. ಇದೊಂದು ಬ್ಯಾಲೆನ್ಸಿಂಗ್ ಆಸನ ಅಂತ ಹೇಳ್ತೀವಿ. ನಿಧಾನಕ್ಕೆ ಕಾಲನ್ನು ನಡೆಸಿ ಅಣ್ಣ, ಅಲ್ಲೇ ಕೂತ್ಕೊಳ್ಳಿ, ನಿಧಾನ ಕೂತ್ಕೊಳ್ಳಿ. ವೀಕ್ಷಕರೇ, ಈ ಮಯೂರಾಸನವನ್ನ ಮಾಡಬೇಕು ಅಂತಂದ್ರೆ ಬಹಳ ಸಾಧಕರು. ಅದು ಆಸನದಲ್ಲಿ ಗೊತ್ತಿದೆ, ಮಯೂರ ಅಂತಂದ್ರೆ ರಾಜ ತನ್ನ ಸಾಧನೆಯನ್ನ ತೋರಿಸುವಂತಹ ಸ್ಥಿತಿ. ಉದರ ಭಾಗದ ಕೊಬ್ಬು ಕರಗುತ್ತೆ, ಪೃಷ್ಠದ ಭಾಗ ಕೊಬ್ಬು ಕರಗುತ್ತೆ. ಕಾಲುಗಳನ್ನು ನೀಳವಾಗಿ ಚಾಚಿಸುವುದರಿಂದ ನಮ್ಮ ಇನ್ಸುಲಿನ್ ಜಾಸ್ತಿ ಆಗುತ್ತೆ, ಅಗ್ನಿಶಾರ ಜಾಸ್ತಿ ಆಗಿ ನಮ್ಮ ಏನು ಸ್ವಾಧಿಷ್ಠಾನ ಚಕ್ರದಲ್ಲಿರ್ತದೆ, ಸ್ವಾಧಿಷ್ಠಾನ ಚಕ್ರದ ಸುತ್ತಮುತ್ತಲಿನ ಕೊಬ್ಬು ಕರಗುತ್ತೆ.
ನಮ್ಮ ಎದೆಯ ಭಾಗ ವಿಶಾಲಗೊಳ್ಳುತ್ತೆ. ಯಾವಾಗ ತೋಳಿನಲ್ಲಿ ಪ್ರೆಷರ್ ನಮ್ಮ ಪಕ್ಕೆಲುಬುಗಳ ಮೇಲೆ ಬೀಳ್ತದೋ ಪ್ಯಾಂಕ್ರಿಯಾಸ್ ಸಿಸ್ಟಮ್ ಆಕ್ಟಿವ್ ಆಗುತ್ತೆ. ಪ್ಯಾಂಕ್ರಿಯಾಸ್ ಸಿಸ್ಟಮ್ ಆಕ್ಟಿವ್ ಆಗುತ್ತೆ. ಜೊತೆಗೆ ಉಸಿರಾಟದ ಕ್ರಿಯೆಯನ್ನ ಹಿಡಿತ ಮಾಡಿಸ್ಕೊಳ್ಳೋದ್ರಿಂದ ನಮ್ಮ ಪಕ್ಕೆಲುಬುಗಳಲ್ಲಿರ್ತಕ್ಕಂತಹ ಸಣ್ಣ ಪ್ರೆಷರ್ ಆಗ್ತಕ್ಕಂಥ ಕಿಬ್ಬೊಟ್ಟೆಗೆ ಒತ್ತಡ ಬೀಳ್ತದೆ. ಇದರಿಂದ ಇನ್ಸುಲಿನ್ ವೃದ್ಧಿಸೋದಕ್ಕೆ ಅನುಕೂಲ ಆಗುತ್ತೆ. ಜಠರ ಭಾಗದ ಪಚನಕ್ರಿಯೆ ಜಾಸ್ತಿ ಆಗುತ್ತೆ. ನಿಧಾನ ಮೇಲ್ಗಡೆ ಬನ್ನಿ ಅಣ್ಣ. ನಿಧಾನಕ್ಕೆ ಕೈಗಳನ್ನಿಂದ ಚಾಚಿ ಅಣ್ಣ. ನಿಧಾನ ಕಾಲುಗಳನ್ನ ಎತ್ತುತ್ತಾ ಹೋಗಿ ಬ್ಯಾಲೆನ್ಸ್ ಮಾಡಿ, ತಲೆಯನ್ನೆತ್ತಿ ಕಾಲನ್ನೆತ್ತಿ ನೋಡಿ ಬಂದು ವೀಕ್ಷಕರೇ, ಈಗ ಇದು ಮಯೂರ ಸ್ಥಿತಿ, ಅಂದರೆ ನವಿಲಿನ ಸ್ಥಿತಿ. ಹೆಣ್ಣು ನವಿಲು ಗರಿಬಿಚ್ಚಿ ಯಾವ ರೀತಿ ನಿಂತ್ಕೊಳ್ಳುತ್ತೆ ಆ ಸ್ಥಿತಿಯಲ್ಲಿ ಇದ್ದಾರೆ. ನಿಧಾನಕ್ಕೆ ಇಳಿಸಿ ಅಣ್ಣ, ಮಂಡಿ ಊರಿ ವಜ್ರಾಸನ ಸ್ಥಿತಿಗೆ ಬನ್ನಿ. ಇದು ಮಯೂರಾಸನ ಬಂಧುಗಳೇ. ನೀವು ನಿರಂತರ ಅಭ್ಯಾಸವನ್ನು ಮಾಡಿದಾಗ ಈ ಸ್ಥಿತಿಯನ್ನು ತಲುಪಬಹುದು. ನಮಸ್ಕಾರ ವೀಕ್ಷಕರೇ.
ನಮಸ್ತೆ.
ಈಗ ನೋಡಿದ್ರಲ್ಲ ಮಯೂರಾಸನ, ಅದು ಸಾಧಕರಿಗೆ ಮಾತ್ರ ಸಾಧ್ಯ, ಎಲ್ಲರೂ ಮಾಡೋಕ್ಕಾಗಲ್ಲ. ಅದನ್ನು ಮಾಡಬೇಕಾದ್ರೆ ನಿರಂತರವಾದಂತಹ ಪರಿಶ್ರಮ ಇರಬೇಕು.
ಹಾಂ ಹಾಂ, ಯಾಕೆ ಯಾರು ಮಾಡೋಕ್ಕಾಗಲ್ವಾ? ನಾನು ಮಾಡಿ ತೋರಿಸ್ಲಾ? ನಾನು ಟ್ರೈ ಮಾಡ್ತೀನಿ ನೋಡೋಣ.
ತೋರ್ಸು
ನಾನು ಟ್ರೈ ಮಾಡ್ತೀನಿ ನೋಡಿ.
ತೋರ್ಸು ನೋಡಿ, ಪ್ರಯತ್ನ ಪಡ್ತಾ ಇದ್ದಾರೆ, ಪ್ರಯತ್ನ ಪಡ್ತಾ ಇದ್ದಾರೆ. ಬಂತು ಬಂತು ಬಂತು, ಮಯೂರಾಸನ ಬಂತು.
ಅಯ್ಯಪ್ಪ ಅಪ್ಪ, ಸವಾಸಲಪ್ಪ, ನಾನಂತೂ ಮಾಡೋಕ್ಕಾಗಲಿಲ್ಲ, ನೀವು ಮಾಡಿ ತೋರಿಸಿ ನೋಡೋಣ.
ನಾನು ಮಾಡ್ಬೇಕಾ?
ನೀವು ಮಾಡಿ ನೋಡೋಣ.
ನಾನು ಪ್ರಯತ್ನ ಪಡ್ತೀನಿ. ಸಾಧನೆ ಮಾಡಬೇಕು. ಸಾಧನೆ ಮಾಡೋದ್ರಿಂದ ಹೆಣ್ಮಕ್ಳು ಇದನ್ನ ಮಯೂರಾಸನ ಮಾಡಬಾರ್ದು. ಯಾಕೆಂದ್ರೆ ಗರ್ಭಕೋಶಕ್ಕೆ ತುಂಬ ತೊಂದರೆ ಆಗುತ್ತೆ. ಸಾಮಾನ್ಯವಾಗಿ ಹೆಣ್ಮಕ್ಳು ಹಂಸಾಸನವನ್ನು ಮಾಡ್ತಾರೆ, ಮಯೂರಾಸನ ಮಾಡಲ್ಲ. ಈಗ ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ನೋಡು ಹೆಂಗ್ ಮಾಡ್ತೀನಿ ಅಂತ.
ಶುರು ಮಾಡಿ ಶುರು ಮಾಡಿ ಶುರು ಮಾಡಿ ನೋಡೋಣ.
ಮಯೂರಾಸನ ಮಾಡೋದು ಅಷ್ಟು ಸುಲಭ ಅಲ್ಲ. ಇದು ಮಯೂರಾಸನ ಸ್ಥಿತಿ ನಿಲ್ಲಿಸಬೇಕು.
ಪರವಾಗಿಲ್ವೇ, ನಾನು ಮಾಡಲ್ಲ ಅನ್ಕೊಂಡ್ಬಿಟ್ಟಿದ್ದೆ, ಪರವಾಗಿಲ್ಲ, ಪ್ರಯತ್ನ ಪಡ್ತಾ ಇದ್ದೀರಾ, ಪರವಾಗಿಲ್ಲ ಮಾಡಿದ್ದೀರಾ.
ಎಲ್ಲ ವೀಕ್ಷಕರೇ, ನಿಧಾನದಲ್ಲಿ ಪ್ರಯತ್ನ ಮಾಡಿ, ಎಲ್ರಿಗೂ ಬರುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಮಯೂರಾಸನ ಮಾಡೋದು ಅಷ್ಟೊಂದು ಸುಲಭ ಅಂತ ಅಲ್ಲ. ಯಾಕಂದರೆ ನಾನು ಟ್ರೈ ಮಾಡಿಬಿಟ್ಟೆ. ತುಂಬ ಅಭ್ಯಾಸ ಇರೋರು ಮಾತ್ರ ಇದನ್ನು ಮಾಡೋಕ್ಕಾಗೋದು. ನಿರಂತರ ಅಭ್ಯಾಸಕ್ಕಾಗಿ ನಮ್ಮ ಹಿಂದಿನ ವಿಡಿಯೋಗಳನ್ನೆಲ್ಲ ನೀವು ನೋಡ್ಕೊಂಡು ಬನ್ನಿ. ಮುಂದೆನೂ ನಾವು ಈ ಥರದ ಅಭ್ಯಾಸಗಳನ್ನ, ಆಸನಗಳನ್ನ ತೋರಿಸ್ತಾ ಹೋಗ್ತೀವಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಒತ್ತಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.